ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. karnataka ರಾಜ್ಯ ರೈತ ಸಂಘದ ನೂತನ ಪದಾಧಿಕಾರಿಗಳ ಆಯ್ಕೆ. ಯಳಂದೂರು ಪಟ್ಟಣ ಪ್ರವಾಸಿ ಮಂದಿರದಲ್ಲಿ ನಡೆದ ಸಭೆಯಲ್ಲಿ ತಾಲೂಕು ಪದಾಧಿಕಾರಿಗಳ ಆಯ್ಕೆಯನ್ನ karnataka ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಗೌಡಳ್ಳಿ ಸೋಮಣ್ಣನವರ ಸಮ್ಮುಖದಲ್ಲಿ karnataka ರಾಜ್ಯ karnataka ರಾಜ್ಯ ರೈತ ಸಂಘದ ನೂತನ ತಾಲೂಕು ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಯಿತು. karnataka ರಾಜ್ಯ ರೈತ ಸಂಘದ ತಾಲೂಕು ಗೌರವ ಅಧ್ಯಕ್ಷರಾಗಿ ಮಲ್ಲಿಗೆಹಳ್ಳಿ ಕಾಂತರಾಜು, ಅಧ್ಯಕ್ಷರಾಗಿ ಅಗ್ರಹಾರ ಟ್ರ್ಯಾಕ್ಟರ್ ನಾಗರಾಜು, ಉಪಾಧ್ಯಕ್ಷರಾಗಿ ಅಗರ ಸಿದ್ದರಾಜು ನಾಯಕ, ಪ್ರಧಾನ ಕಾರ್ಯದರ್ಶಿಯಾಗಿ ಗೌಡಳ್ಳಿ ಮಹದೇವಸ್ವಾಮಿ, ಸಹ ಕಾರ್ಯದರ್ಶಿಯಾಗಿ ಶಿವಣ್ಣ ನಾಯಕ್, ಸಂಘಟನಾ ಕಾರ್ಯದರ್ಶಿಯಾಗಿ ದೇವರಹಳ್ಳಿ ವೃಷಭೇಂದ್ರ, ಉಪಕಾರ್ಯದರ್ಶಿಯಾಗಿ ಪ್ರದೀಪ್, ಖಜಾಂಚಿಯಾಗಿ ಗೌಡಳ್ಳಿ ಬಸವಲಿಂಗಪ್ಪನವರನ್ನ ಆಯ್ಕೆ ಮಾಡಲಾಯಿತು. ವರದಿ S Puttaswamy Honnur, news twenty six Kannada, Chamarajanagar.
Line man ಒಬ್ಬ ಇವನು ಮೇಸ್ತ್ರಿನ ಹಾಕಿದ್ವಿ, ಆಯ್ತಾ? ಅವ್ರು ನೋಡ್ಕೋತಾರೆ ಅನ್ನೋ ಇದರಿಂದ ನಾವು ಇದೀವಿ, ಆಯ್ತಾ? ಬೇರೆ ಬೇರೆ ಕೆಲಸಗಳು ಮಾಡ್ಕೊಂಡು ನೀವು ಅದನ್ನು ಮಾಡ್ಬೇಕಾದ್ರೆ ಮಾಡ್ತೀವಿ, ಅದೇನಿಲ್ಲ.
ಸರ್, ಈಗ ಎಷ್ಟು ಜನ ಸ್ಟಾಫು ಸ್ಟಾಫು ಎಷ್ಟು ಸರ್?
ಹಾ, ಇದು ಕಮ್ಮಿ ಆಗ್ಬಿಟ್ಟಿದೆ ಇಲ್ಲಿ.
ಹಾ
ಈಗ ಹನ್ನೆರಡು ಜನ ಹನ್ನೆರಡು.
ಹನ್ನೆರಡು ಜನ ಅಂದ್ರೆ ನಾರ್ತ್ ಕರ್ನಾಟಕದವ್ರು ಬಂದ್ರಲ್ಲ,
ದಿಕ್ತಾಪಿ ನುಗ್ಬಿಟ್ರೆ ಏನ್ ಮಾಡೋದ ಆಯ್ತಾ?
ಹಾಂ
ಅವರೆಲ್ಲ ಟ್ರಾನ್ಸ್ಫರ್ ಮಾಡಿಸ್ಕೊಂಡೋದ್ರು, ಆಯ್ತಾ?
ಹಾಂ.
ಈ ಡೆಸ್ಕ್ನ ರೂಲ್ಸ್ಗೆ
ಮತ್ ಮತ್ ಮತ್ತು
ನೀವು ನೀವು ಮಾತಾಡಿ ಇರ್ರಿ.
ಬ್ರೇಕ್ ಮಾಡ್ಕೊಂಡು ಹೊರಟೋದ್ರು.
ತಾಡ ತಾಡಪ್ಪ ಈಗ ಸರ್, ಮತ್ತೀಗ ಲೈನ್ಗಳು
ನೀವು ಅಧ್ಯಕ್ಷರಾದ್ರೆ ನಿಮ್ಗೆ ಅನುಕೂಲಕ್ಕೆ ಬಂದಾಗೆ ಕಾನೂನು ಚೇಂಜ್ ಮಾಡ್ಕೊಳ್ಳೋದು.
ಕ್ರಮದಲ್ಲಿ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿತ್ತು. ನಾನು ಗೌಡಳ್ಳಿ ಸೋಮಣ್ಣ, ಏಕೀಕರಣದ ಜಿಲ್ಲಾ ಅಧ್ಯಕ್ಷರು ಗೌಡಳ್ಳಿ ಸೋಮಣ್ಣ ಅಂತ. ಏನು ಯಳಂದೂರು ತಾಲೂಕು ನೂತನ ಅಧ್ಯಕ್ಷರು ಆಲ್ಕೆರೆ ಅಗ್ರ ನಾಗರಾಜು ಮತ್ತು ಹಗರದ ಸಿದ್ದರಾಜು ಸಿದ್ದರಾಜು ಅವರು, ಗೌರವ ಅಧ್ಯಕ್ಷರು ಮಲ್ಗಳ್ಳಿ ಕಾಂತಣ್ಣ ಅವರು, ಇನ್ನು ಪ್ರಧಾನ ಕಾರ್ಯದರ್ಶಿಯಾಗಿ ಎನ್ ಮಾಧುಸ್ವಾಮಿ ಅವರು, ಸಂಘಟನಾ ಕಾರ್ಯದರ್ಶಿಯಾಗಿ ಪ್ರದಿ ಅವರು ಮತ್ತು ಸಹ ಕಾರ್ಯದರ್ಶಿಯಾಗಿ
ಮಿತ್ರರೇ, ಇವಾಗೇನು ರೈತ ಸಂಘ ನಶಿಸಿ ಹೋಗ್ತಾ ಇದೆ ಅಂತ ಅನೇಕ ಜನ ಪುಂಡ್ ರಾಜಕೀಯ ಮಾಡೋರು, ಅನೇಕ ರಾಜಕೀಯ ಪಕ್ಷಗಳು ನೋಡಿ ನಗ್ತಕ್ಕಂಥ ಸನ್ನಿವೇಶ ಬಂದಿತ್ತು. ಆದರೂ ಎಲ್ಲ ಯುವಕರು ಬಂದು ನಮ್ಮ karnataka ರಾಜ್ಯ ರೈತ ಸಂಘಕ್ಕೆ ಬೆಂಬಲ ಕೊಟ್ಟು ನಾವು ಕೂಡ ಮುನ್ನಡೆಸೋಂಥ ವಿಚಾರದಲ್ಲಿ ನಾವು ತೊಡಗಿಸ್ತೀವಿ, ಮುಂದೆ ಇದನ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ಎಲ್ಲರೂ ಬಂದು ಸಹಕರಿಸ್ತಿರೋದು ನೋಡಿದ್ರೆ ತುಂಬ ಸಂತೋಷ ಆಗ್ತದೆ. ಇದೇ ರೀತಿ ಚೆನ್ನಾಗಿ ನಡ್ಸ್ಕೊಯ್ತೀವಿ. ಎಲ್ಲ ಧರ್ಮದವರು ಜಾತಿ ಬೇವ ಭೇದ ಅಂತದೇನಿಲ್ಲ, ಎಲ್ಲರೂ ನೆಟ್ಟಗೆ ಚೆನ್ನಾಗಿ ನಡ್ಸ್ಕೊ ಹೋಗ್ತೀವಿ, ಭೇದ ಭಾವ ಇಲ್ಲದೆ ಹಳಬರನ್ನು ಒಳಗೊಂಡಂತೆ ಎಲ್ಲರೂ ಹಳಬ ಏನೋ ಹಳೆ ಕಾರ್ಯಕರ್ತರಿದ್ರು, ಅನೇಕ ಸಂಘಟನೆಗೆ ತಾಲೂಕಾಗಿ ದೇಶಕ್ಕಾಗಿ ದುಡಿದವರು ನಮ್ಮ ತಾಲೂಕಿನವರು ಹೆಚ್ಚು ಇರೋದ್ರಿಂದ ಇದನ್ನ ಮುನ್ನಡೆಸ್ಕೊ ಹೋಗ್ತೀವಿ ಅಂತ ನಮ್ಮ ಈ ಯುವ ಪೀಳಿಗೆ ವತಿಯಿಂದ ಹೇಳ್ತಾ ಎಲ್ಲರೂ ಸಮ್ಮುಖದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಎಲ್ಲ ಆತ್ಮೀಯ ಎಲ್ಲ ಆತ್ಮೀಯ ಗೌರವಿತ ರೈತ ಬಂಧುಗಳೇ, ನಾನು ಗೌಡಳ್ಳಿ ಸೋಮಣ್ಣ ಅಂತ, ಏಕೀಕರಣದಲ್ಲಿ karnataka ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕಲ್ಲಿ ಸುಮಾರು ದಿನಗಳಿಂದ ಪದಾಧಿಕಾರಿಗಳು ಕೊರತೆ ಇರೋದ್ರಿಂದ ಈ ಈ ದಿನದ ಕಾರ್ಯಕ್ರಮ ಪದಾಧಿಕಾರಿಗಳನ್ನು ಆಯ್ಕೆ ಮಾಡ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿತ್ತು. ತಾಲೂಕಲ್ಲಿ ಸುಮಾರು ಸಮಸ್ಯೆಗಳು, ಸುಮಾರು ಚೆಸ್ಕಾಂ ಇಲಾಖೆ, ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ ಮತ್ತು ತಾಲೂಕು ಆಡಳಿತ ಸರಿಯಾಗಿ ರೈತರುಗಳನ್ನ ಸ್ಪಂದಿಸ್ತಾ ಇಲ್ಲ, ಕರ್ತವ್ಯಗಳನ್ನ ನಿರ್ವಹಿಸ್ತಿರೋದ್ರಿಂದ ಈ ದಿನದಲ್ಲಿ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ ಮುಂದಿನ ದಿನಗಳಲ್ಲಿ ಇದನ್ನು ದೊಡ್ಡ ಮಟ್ಟದಲ್ಲಿ ಒಂದು ಚಳುವಳಿ ಮಾಡಿ ಹೋರಾಟ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ. ಎಲ್ಲರಿಗೂ ನಮಸ್ಕಾರ.
ಇಷ್ಟೇ ನಿಮ್ಮ
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.